ಪೂಜ್ಯರಾದ ಭಗವದ್ಬಂಧುಗಳೇ, ಋಗ್ವೇದಾಂತರ್ಗತವಾದ ಐತರೇಯ ಉಪನಿಷತ್. ಮೊದಲನೆಯದಾಗಿ ಶಾಂತಿ ಮಂತ್ರ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಐತರೇಯ ಉಪನಿಷತ್ತು ಪ್ರಥಮಾಧ್ಯಾಯ. ಪ್ರಥಮಾಧ್ಯಾಯದಲ್ಲಿ ಪ್ರಥಮ ಖಂಡ. ಈ ಅನಂತ ಸೃಷ್ಟಿಗೆ ಪೂರ್ವದಲ್ಲಿಯೇ ನಿತ್ಯ ಸತ್ಯ ಶುದ್ಧ ಬುದ್ಧ ಸ್ವರೂಪವಾದ ಪರಮಾತ್ಮನೇ ಪ್ರಕಾಶಿಸುತ್ತಿದ್ದನು. ಆತ್ಮವೇ ಹೊರತು ಬೇರೊಂದು ಇರಲಿಲ್ಲ. ಈ ಪರಿಣಾಮ ಜಗತ್ತು ಆಗ ಇರಲೇ ಇಲ್ಲ. ಈ ಪರಮಾತ್ಮನೇ ಎಲ್ಲ ಲೋಕಗಳನ್ನೂ ಸೃಷ್ಟಿ ಮಾಡಲು ಸಂಕಲ್ಪಿಸಿದ. ಆ ಪರಮಾತ್ಮ ಈ ಜಗತ್ತುಗಳನ್ನು ಸೃಷ್ಟಿಸಬೇಕೆಂದು ಆಲೋಚಿಸಿ ಕ್ರಮವಾಗಿ ನಾಲ್ಕು ಲೋಕಗಳನ್ನು ಸೃಷ್ಟಿಸಿದನು. ಅಂಭೋಲೋಕ, ಮರೀಚಿಲೋಕ, ಮರಲೋಕ, ಜಲಲೋಕ ಎಂದು ವಿವಿಧ ಲೋಕಗಳು. ಅಂಭೋಲೋಕವು, ಅಂಭೋಲೋಕ ಎಂದರೆ ಸ್ವರ್ಗ, ದ್ಯುಲ್ಲೋಕಕ್ಕಿಂತ ಮೇಲುಗಡೆ ಇದೆ. ದ್ಯುಲ್ಲೋಕವು ಈ ಅಂಭೋಲೋಕಕ್ಕೆ ಆಧಾರವಾಗಿದೆ. ಆಕಾಶವು ಮರೀಚಿಲೋಕ. ಈ ಭೂಲೋಕಕ್ಕಿಂತಲೂ ಕೆಳಗಿರುವ ಲೋಕವೇ ಜಲಲೋಕ. ಈ ಪೃಥ್ವೀಲೋಕ ಮರಲೋಕವು ಮರಣವನ್ನೇ ಸ್ವಭಾವವಾಗಿ ಹೊಂದಿರುವುದಾಗಿದೆ. ಆ ಪರಮಾತ್ಮನಿಂದ ಲೋಕಗಳೆಲ್ಲವೂ ಸೃಜಿಸ್ ಸೃಜಿಸಲ್ಪಟ್ಟವು. ಇನ್ನು ಈ ಲೋಕಗಳನ್ನು ಪರಿಪಾಲಿಸುವವರನ್ನು ಸೃಷ್ಟಿ ಮಾಡಬೇಕು ಎಂದು ಆಲೋಚಿಸಿದ. ಈ ರೀತಿಯಾಗಿ ಯೋಚನೆ ಮಾಡಿ ಆ ಜಲದ ಮಧ್ಯದಿಂದ ಒಬ್ಬ ಪುರುಷನನ್ನು ಸೃಷ್ಟಿ ಮಾಡಿ ಒಳ್ಳೆಯ ರೂಪವಿರುವಂತೆ ಅವನನ್ನು ತಿದ್ದಿದ. ಆ ಪರಮಾತ್ಮವ ಪುರುಷ ರೂಪದಲ್ಲಿರುವವನನ್ನು ಕುರಿತು ಹೆಚ್ಚು ಹೆಚ್ಚಾಗಿ ಸಂಕಲ್ಪಿಸಿದ. ಆ ವಿಧವಾಗಿ ಆಲೋಚಿಸಿದ.
ದೇವನ ಬಾಯಿ ಮೊಟ್ಟೆಯೊಡೆದಂತೆ ವಿಕಾಸವಾಯಿತು. ಮುಖದಿಂದ ವಾಕ್ಕು, ವಾಕ್ಕಿನಿಂದ ಅಗ್ನಿ ಹುಟ್ಟಿದವು. ನಾಸಿಕಾರಂಧ್ರಗಳು ವಿಕಸಿತವಾದವು. ಆ ನಾಸಿಕಾರಂಧ್ರಗಳಿಂದ ಪ್ರಾಣ, ಪ್ರಾಣದಿಂದ ವಾಯು ಹುಟ್ಟಿದವು. ಎರಡು ನೇತ್ರಗಳು ವಿಕಸಿತವಾದವು. ಕಣ್ಣುಗಳಿಂದ ಚಕ್ಷುರಿಂದ್ರಿಯ, ಅದರಿಂದ ಆದಿತ್ಯನು ಹುಟ್ ಜನಿಸಿದನು. ಕಿವಿಗಳೆರಡೂ ವಿಕಸಿಸಿ ವಿಕಸಿಸಿದವು. ಕಿವಿಗಳಿಂದ ಶ್ರೋತ್ರೇಂದ್ರಿಯ, ಅದರಿಂದ ದಿಕ್ಕುಗಳು ಹುಟ್ಟಿದವು. ಚರ್ಮವು ವಿಕಸಿಸಿತು. ಚರ್ಮದಿಂದ ಕೂದಲು, ಅದರಿಂದ ಔಷಧೀಲತೆಗಳು, ಮಹಾವೃಕ್ಷಗಳು ಹುಟ್ಟಿದವು. ಹೃದಯವು ವಿಕಸಿಸಿತು. ಹೃದಯದಿಂದ ಮನಸ್ಸು, ಅದರಿಂದ ಚಂದ್ರನು ಹುಟ್ಟಿದರು. ನಾಭಿ ವಿಕಸಿಸಿದರು. ನಾಭಿಯಿಂದ ಅಪಾನ, ಅದರಿಂದ ಮೃತ್ಯುವು ಹುಟ್ಟಿದವು. ಶಿಶ್ನವು ವಿಕಸಿಸಿತು. ಅದರಿಂದ ರೇತಸ್ಸು, ರೇತಸ್ಸಿನಿಂದ ಜಲವು ಹುಟ್ಟಿದವು. ಈ ರೀತಿಯಾಗಿ ವಿರಾಟ್ ಪುರುಷನ ಅವಯವಗಳಿಂದ ಇಂದ್ರಿಯಗಳು, ಇಂದ್ರಿಯಾಭಿಮಾನ ದೇವತೆಗಳು ಜನಿಸಿದರು. ಜಲದಿಂದ ಸೃಷ್ಟಿಯು ಪ್ರಾರಂಭವಾಗಿ ಜಲಪ್ರಳಯದಲ್ಲಿ ಸಮಾಪ್ತಿಯಾಗುವುದು ಗೋಚರಿಸಿತು. ಪ್ರಥಮಾಧ್ಯಾಯ, ದ್ವಿತೀಯ ಖಂಡ. ಈ ರೀತಿಯಾಗಿ ಜನಿಸಿದ ದೇವತೆಗಳೆಲ್ಲರೂ ಮಹಾಸಮುದ್ರದಂತೆ ಈ ವಿಶಾಲವಾದ ವಿಶ್ವಕ್ಕೆ ಇಳಿದು ಬಂದರು. ಆತ್ಮೇಶನು ಕಾರಣರೂಪವಾದ ಪುರುಷನನ್ನು ಹಸಿವು ನೀರಡಿಕೆಗಳುಳ್ಳವನನ್ನಾಗಿ ಮಾಡಿದ. ಆಗಲೇ ದೇವತೆಗಳು ಆತ್ಮೇಶನನ್ನು ಕಂಡು, ನಾವು ಎಲ್ಲಿ ನೆಲೆಸಿದರೂ ಅಲ್ಲಿ ಅನ್ನವನ್ನು ಭುಜಿಸಲು ಸಾಧ್ಯವಾಗುವಂತಹ ಸ್ಥಳವನ್ನು ನಮಗೆ ನಿರ್ದೇಶಿಸಿ ಕೊಡಿ ಎಂದು ಕೋರಿದರು. ದೇವತೆಗಳಿಗಾಗಿ ಆ ಪರಮಾತ್ಮ ಒಂದು ವೃಷಭವನ್ನು ತಂದುಕೊಟ್ಟನು. ಆ ಎತ್ತು ನಮಗೆ ಸಾಲದು ಎಂದು ದೇವತೆಗಳು ಹೇಳಿದರು. ಆನಂತರ ಪರಮಾತ್ಮನು ಅಶ್ವವನ್ನು ತಂದುಕೊಟ್ಟ. ಅದೂ ಕೂಡ ತಮಗೆ ಸಾಲದೆಂದರು ದೇವತೆಗಳು. ಆ ಪರಮಾತ್ಮನು ಆ ದೇವತೆಗಳಿಗಾಗಿ ಹಿಂದೆ ನೀರಿನಿಂದ ಹುಟ್ಟಿದ ತಮಗೆ ಮೂಲಭೂತವಾದ ಪುರುಷನನ್ನು ತಂದನು. ಅವರು ಪುರುಷನನ್ನು ನೋಡಿ ಆ ಪುರುಷನು ಚೆನ್ನಾಗಿ ಸೃಷ್ಟಿಸಲ್ಪಟ್ಟಿದ್ದಾನೆಂದರು. ಈ ಪುರುಷನೇ ಅಚ್ಚುಕಟ್ಟಾಗಿ ನಿರ್ಮಿಸಲ್ಪಟ್ಟಿದ್ದಾನೆಂದು ತಮ್ಮ ಆಶ್ಚರ್ಯವನ್ನು ವ್ಯಕ್ತಪಡಿಸಿದರು. ಆ ದೇವತೆಗಳನ್ನು ನೋಡಿ ಪರಮಾತ್ಮನು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಲು ಆದೇಶಿಸಿದ.
ಆ ದೇವತೆಗಳೆಲ್ಲರನ್ನೂ ಪರಮಾತ್ಮ ಅವರವರ ಸ್ಥಾನಕ್ಕೆ ಅವರು ಹೋಗಲು ಆಜ್ಞಾಪಿಸುತ್ತಲೇ ಅಗ್ನಿಯು ವಾಕ್ಕಾಗಿ ಮುಖವನ್ನು ಪ್ರವೇಶಿಸಿದ. ವಾಯುವು ಪ್ರಾಣವಾಗಿ ಮಾರ್ಪಟ್ಟು ನಾಸಾರಂಧ್ರಗಳನ್ನು ಪ್ರವೇಶಿಸಿದ. ಸೂರ್ಯನು ನೇತ್ರೇಂದ್ರಿಯವಾಗಿ ಮಾರ್ಪಟ್ಟು ನೇತ್ರಗಳಲ್ಲಿ ಪ್ರವೇಶಿಸಿದ. ದಿಕ್ಕುಗಳು ಶ್ರೋತ್ರೇಂದ್ರಿಯವಾಗಿ ಕರ್ಣದ್ವಾರಗಳೊಳಕ್ಕೆ ಪ್ರವೇಶಿಸಿದವು. ಓಷಧಿಗಳು ವನಸ್ಪತಿಗಳನ್ನು ಕೂದಲಾಗಿ ಮಾಡಿಕೊಂಡು ಚರ್ಮವನ್ನು ಪ್ರವೇಶಿಸಿದವು. ಚಂದ್ರನು ಮನಸ್ಸಾಗಿ ಮಾರ್ಪಟ್ಟು ಹೃದಯವನ್ನು ಪ್ರವೇಶಿಸಿದ. ಮೃತ್ಯುವು ಅಪಾನವಾಗಿ ಮಾರ್ಪಟ್ಟು ನಾಭಿಯನ್ನು ಪ್ರವೇಶಿಸಿತು. ಜಲಗಳು ರೇತಸ್ಸಾಗಿ ಮಾರ್ಪಟ್ಟು ಶಿಶ್ನಸ್ಥಾನವನ್ನು ಪ್ರವೇಶಿಸಿತು. ಆ ಹಸಿವು ನೀರಡಿಕೆಗಳು ಪರಬ್ರಹ್ಮವನ್ನು ನೋಡಿ ನಮ್ಮಿಬ್ಬರಿಗೂ ಸ್ಥಾನ ನಿರ್ದೇಶನವನ್ನು ಮಾಡಿ ಆಜ್ಞಾ ಆಜ್ಞಾಪಿಸಬೇಕೆಂದು ಹೇಳಿದವು. ಅದನ್ನು ಕೇಳಿ ಆ ಪರಮಾತ್ಮನು ಆ ಕ್ಷುತ್ಪಿಪಾಸಗಳನ್ನು ನೋಡಿ ಈ ದೇವತೆಗಳಲ್ಲೇ ನಿರ್ಮಿ ನಿಮ್ಮಿಬ್ಬರನ್ನೂ ಭಾಗಸ್ವಾಮಿಯನ್ನಾಗಿ ಮಾಡುತ್ತಿದ್ದೇನೆ ಎಂದು ಹೇಳಿದ. ಅದರಿಂದ ಯಾವುದೋ ಒಂದು ದೇವತೆಯನ್ನು ಉದ್ದೇಶಿಸಿ ಹವಿಸ್ಸು ಗ್ರಹಿಸಿದಾಗ ಈ ಹಸಿವು ನೀರಡಿಕೆಗಳು ಅದರ ಭಾಗವಾಗಿರುತ್ತವೆ. ಈ ರೀತಿಯಾಗಿ ಕ್ಷುತ್ಪಿಪಾಸಗಳು ಪ್ರತಿ ಇಂದ್ರಿಯಾಧಿಷ್ಠಾನವಾದ ದೇವತೆಗಳಲ್ಲೂ ಭಾಗಸ್ವಾಮಿಯಾಗಿ ಪ್ರಕಟವಾಗಿದೆ. ಪ್ರಥಮಾಧ್ಯಾಯ ತೃತೀಯ ಖಂಡ. ಇದೋ ಇವೆಲ್ಲ ಲೋಕಗಳು ಲೋಕಪಾಲರನ್ನು ಅವರಿಗಾಗಿ ಅನ್ನವನ್ನು ಸೃಜಿಸಬೇಕೆಂದು ಆ ಪರಮಾತ್ಮನು ಆಲೋಚಿಸಿದನು. ಆ ಪರಮೇಶ್ವರನು ಜಲವನ್ನು ಕುರಿತು ತಪಸ್ಸು ಮಾಡಿದ. ಆ ಜಲದಿಂದ ಒಂದು ಮೂರ್ತಿಯುದಯಿಸಿತು. ಯಾವ ಮೂರ್ತಿಯು ಜಲದಿಂದ ಹುಟ್ಟಿತೋ ಅದೇ ಅನ್ನವಾಗಿದೆ. ಆಗ ತಾನೇ ಹುಟ್ಟಿದ ಆ ಅನ್ನವು ಹಿಂದಕ್ಕೆ ಓಡಿತು. ಆದಿಪುರುಷನು ಪರಮಾತ್ಮನು ಆ ಅನ್ನವನ್ನು ವಾಕ್ಕಿನಿಂದ ಹಿಡಿದುಕೊಳ್ಳಬೇಕೆಂದುಕೊಂಡ. ಆದರೆ ಅದನ್ನು ವಾಗೀಂದ್ರಿಯದಿಂದ ಹಿಡಿದುಕೊಳ್ಳಲು ಸಾಧ್ಯವಿಲ್ಲ. ಅದೇನಾದರೂ ವಾಕ್ಕಿನಿಂದ ಗ್ರಹಿಸುವಂತಾಗಿದ್ದರೆ ಕೇವಲ ಅನ್ನವನ್ನು ಮಾತಿನಿಂದಲೇ ತೃಪ್ತಿಪಡಿಸಬೇಕಾಗುತ್ತಿತ್ತು. ಅಂದರೆ ಅನ್ನ ಎನ್ನುವ ಮಾತು ಮಾತಾಡಿದೊಡನೆ ಅನ್ನವನ್ ಅನ್ನವನ್ನಾಗಿ ಮಾಡಿ ತೃಪ್ತಿ ಮಾಡಬೇಕಾಗಿತ್ತು. ಆ ಅನ್ನವನ್ನು ಪ್ರಾಣದಿಂದ ಗ್ರಹಿಸಲು ಪ್ರಯತ್ನ ಪಡಬೇ ಪಡಬೇಕಾಯಿತು, ಎಂದರೆ ವಾಸನೆಯಿಂದ. ಆದರೆ ಸಾಧ್ಯವಾಗಲಿಲ್ಲ. ಪ್ರಾಣದಿಂದ ಆ ಅನ್ನವನ್ನು ಗ್ರಹಿಸದಿದ್ದ ಗ್ರಹಿಸಿ ಗ್ರಹಿಸದಿದ್ದರೆ ಅದನ್ನು ಪುರುಷನು ವಾಸನೆ ನೋಡಿದ ಮಾತ್ರವೇ ಸಂತೃಪ್ತಿ ಹೊಂದುತ್ತಿದ್ದ. ಆಗ ಪುರುಷನು ಅನ್ನವನ್ನು ನೇತ್ರೇಂದ್ರಿಯದಿಂದ ಹಿಡಿದುಕೊಳ್ಳಲು ಪ್ರಯತ್ನಿಸಿದ. ಆದರೆ ಆ ಅನ್ನವನ್ನು ನೇತ್ರೇಂದ್ರಿಯದಿಂದ ಗ್ರಹಿಸಲು ಶಕ್ಯವಾಗಲಿಲ್ಲ.
ಆ ಪುರುಷನು ಒಂದು ವೇಳೆ ಅದನ್ನು ನೇತ್ರೇಂದ್ರಿಯದಿಂದ ಹಿಡಿದುಕೊಂಡಿದ್ದರೆ ಕೇವಲ ನೋಡುವುದರಿಂದಲೇ ಸಂತೃಪ್ತಿ ಹೊಂದಲಾಗುತ್ತಿತ್ತು. ಆಗ ಪುರುಷನು ಅನ್ನವನ್ನು ಶ್ರವಣೇಂದ್ರಿಯದಿಂದ ಹಿಡಿದುಕೊಳ್ಳಲು ಪ್ರಯತ್ನಿಸಿದ. ಆದರೆ ಅದು ಸಾಧ್ಯವಾಗಲಿಲ್ಲ. ಶ್ರವಣೇಂದ್ರಿಯದಿಂದ ಏನಾದರೂ ಹಿಡಿದುಕೊಂಡಂತಾಗಿದ್ದಿದ್ದರೆ ಅನ್ನವನ್ನು ಕೇವಲ ವಚನವನ್ನು ಆಲಿಸುವುದರಿಂದಲೇ ಸಂತೃಪ್ತಿ ಹೊಂದುವಂತಾಗಿ ಬಿಡುತ್ತಿತ್ತು. ಆ ಅನ್ನವನ್ನು ತ್ವಗಿಂದ್ರಿಯದಿಂದ ಅಂದರೆ ಚರ್ಮದಿಂದ ಹಿಡಿದುಕೊಳ್ಳಲು ಪ್ರಯತ್ನಿಸಿದ. ಆದರೆ ಅದನ್ನು ತ್ವಗಿಂದ್ರಿಯದಿಂದ ಹಿಡಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಆತನೊಂದು ವೇಳೆ ತ್ವಗಿಂದ್ರಿಯದಿಂದ ಅನ್ನವನ್ನು ಗ್ರಹಿಸುವಂತಾಗಿ ಆಗಿದ್ದಿದ್ದರೆ ಅನ್ನವನ್ನು ಸ್ಪರ್ಶಿಸುವುದರಿಂದಲೇ ಅಂದರೆ ಮುಟ್ಟುವುದರಿಂದಲೇ ಸಂತೃಪ್ತಿ ಹೊಂದಬೇಕಾಗುತ್ತಿತ್ತು. ಆಗ ಆ ಅನ್ನವನ್ನು ಮನಸ್ಸಿನಲ್ಲಿ ಹಿಡಿದುಕೊಳ್ಳಲು ಮುಂದಾದ. ಆದರೆ ಸಾಧ್ಯವಾಗಲಿಲ್ಲ. ಆತನೊಂದು ವೇಳೆ ಮನಸ್ಸಿನಿಂದ ಅನ್ನವನ್ನು ಹಿಡಿದುಕೊಳ್ಳುವಂತಾಗಿದ್ದರೆ ಅನ್ನವನ್ನು ಧ್ಯಾನಿಸಿಯೇ ಸಂತೃಪ್ತಿಗೊಳ್ಳಬೇಕಾಗುತ್ತಿತ್ತು. ಆ ಅನ್ನವನ್ನು ಶಿಶ್ನದಿಂದ ಹಿಡಿದುಕೊಳ್ಳ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸಿದ. ಆದರೆ ಸಾಧ್ಯವಾಗಲಿಲ್ಲ. ಆತ ಆ ಅನ್ನವನ್ನು ಶಿಶ್ನದಲ್ಲಿ ಹಿಡಿದು ಹಿಡಿದುಕೊಳ್ಳುವಂತಾಗಿದ್ದರೆ ಅನ್ನವನ್ನು ವಿಸರ್ಜಿಸುವುದರಿಂದಲೇ ತೃಪ್ತಿಗೊಳ್ಳಬೇಕಾಗುತ್ತಿತ್ತು. ಆ ಪರಬ್ರಹ್ಮವು ಅನ್ನವನ್ನು ಅಪಾನದಲ್ಲಿ ಹಿಡಿದಿಟ್ಟುಕೊಳ್ಳಲೆತ್ನಿಸಿದ. ಅದು ಅನ್ನವನ್ನು ಹಿಡಿದಿಟ್ಟುಕೊಂಡಿತು. ಹಾಗೆ ಆ ಅನ್ನವನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾದುದು ವಾಯು. ಆ ವಾಯುವೇ ಅನ್ನದ ಮೂಲಕ ಪ್ರಾಣಧಾರಣೆ ಮಾಡುವಂತಾಗುವುದು. ಆ ಪರಮಾತ್ಮ ಈ ವಿಧವಾದ ಪಿಂಡ ಶರೀರವು ನನ್ನನ್ನು ಬಿಟ್ಟು ಯಾವ ರೀತಿ ಇರಲಾಗುವುದೆಂದು ಯೋಚಿಸಿದ. ಯಾವ ವಿಧವಾಗಿ ನಾನು ಈ ಪಿಂಡ ಶರೀರವನ್ನು ಪ್ರವೇಶಿಸಬಹುದೆಂದು ಆ ಪರಮಾತ್ಮ ದೀರ್ಘವಾಗಿ ಆಲೋಚಿಸಿದ. ನನ್ನನ್ನು ಬಿಟ್ಟು ಅಂದರೆ ನನ್ನ ಇಷ್ಟವಿಲ್ಲದೆ ವಾಕಿನಿಂದ ಮಾತನಾಡಿಸಿದರೆ, ನೇತ್ರದಿಂದ ನೋಡುವಂತಾದರೆ, ಕಿವಿಯಿಂದ ಕೇಳುವಂತಾದರೆ, ತ್ವಕ್ಕಿನಿಂದ ಸ್ಪರ್ಶ ಮಾಡುವಂತಾದರೆ, ಮನಸ್ಸಿನಿಂದ ಧ್ಯಾನ ಮಾಡುವಂತಾದರೆ, ಅಪಾನದಿಂದ ಬಿಡು ಬಿಟ್ಟು ಬಿಡುವಂತಾದರೆ, ಶಿಶ್ನದಿಂದ ವಿಸರ್ಜಿಸುವಂತಾದರೆ, ಆಗ ನಾನು ಯಾರು, ಅಂದರೆ ನನ್ನಿಂದ ಪ್ರಯೋಜನವೇನು ಎಂದು ಬಹುದೀರ್ಘವಾಗಿ ಆಲೋಚಿಸಿದ. ಆ ಪರಮಾತ್ಮನು ಈ ಕೊನೆಯ ಭಾಗವಾದ ಶಿರಸ್ಸನ್ನು ಭೇದಿಸುವ ದ್ವಾರದಿಂದ ಒಳಕ್ಕೆ ಪ್ರವೇಶಿಸಿದ. ಅಂತಹ ಈ ಮಾರ್ಗಕ್ಕೆ ವಿಧೃತಿ ಎಂದು ಹೆಸರು. ಇದು ಆನಂದ ಸ್ಥಾನ. ಆ ಆತ್ಮಕ್ಕೆ ನಿವಾಸ ಸ್ಥಾನಗಳು ಮೂರು, ನಿದ್ರಿಸುವುದಕ್ಕೆ ವಿಶ್ರಾಂತಿಗಾಗಿ ಸ್ಥಾನಗಳು ಮೂರು ಇವೆ. ಇದು ನೇತ್ರ ನಿವಾಸ ಸ್ಥಾನ, ಇದು ಕಂಠ ನಿವಾಸ ಸ್ಥಾನ, ಇದು ಹೃದಯ ನಿವಾಸ ಸ್ಥಾನ.
ಆ ಪರಮಾತ್ಮನು ಈ ರೀತಿಯಾಗಿ ಪುರುಷ ದೇಹವನ್ನು ಪ್ರವೇಶಿಸಿ ಜೀವರೂಪನಾಗಿ ಭೂತಗಳನ್ನು ತಾ ತಾದಾತ್ಮ್ಯ ಭಾವನೆಯೊಂದಿಗೆ ಗ್ರಹಿಸಿದ್ದನು. ಆನಂತರ ಇಲ್ಲಿ ನಾನು ಅಲ್ಲದೆ ಮತ್ಯಾವುದು ಎಂದು ಕೇಳಿದ. ಇದನ್ನು ತಿಳಿದುಕೊಂಡೆನೆಂದು ಆತನು ಈ ಪುರುಷನೇ ಸರ್ವೋತ್ಕೃಷ್ಟನು ಹಾಗೂ ವ್ಯಾಪಕವಾಗಿರುವವನು ಎಂದು ಗ್ರಹಿಸಿದ. ಮೇಲೆ ಹೇಳಿದ ಕಾರಣಗಳಿಂದ ಈಶ್ವರನಿಗೆ ಇಂದ್ರವೆನ್ನುವ ಹೆಸರು ಬಂತು. ಈತನಿಗೆ ದೇವೇಂದ್ರನೆನ್ನುವ ಹೆಸರು ಪ್ರಸಿದ್ಧಿ ಪಡೆಯಿತು. ಹೀಗೆ ಇಂದ್ರನಾದಾಗಲೂ ಈತನಿಗೆ ಪರೋಕ್ಷತಾ ರೂಪಕಾರಣದಿಂದ ಇಂದ್ರನೆಂದು ಹೇಳುತ್ತಾರೆ. ಏಕೆಂದರೆ ದೇವತೆಗಳು ಪರೋಕ್ಷ ಪ್ರಿಯರಲ್ಲವೇ? ದೇವತೆಗಳು ಪರೋಕ್ಷತೆಯಲ್ಲೇ ಪ್ರೀತಿಯುಳ್ಳವರಲ್ಲವೇ? ನಾನೇ ಬ್ರಹ್ಮ ಎಂದು ತಿಳಿದುಕೊಳ್ಳುವುದಕ್ಕೆ ಸೃಷ್ಟಿ ವಿಷಯವಾಗಿ ಪರಮಾರ್ಥವನ್ನು ಹೇಳಲಾಗಿದೆ. ಇಲ್ಲಿಗೆ ಪ್ರಥಮೋಧ್ಯಾಯವು ಸಮಾಪ್ತಿಯಾಯಿತು. ದ್ವಿತೀಯಾಧ್ಯಾಯ ಪ್ರಥಮ ಖಂಡ. ಅಪಕ್ರಾಮಂತು ಗರ್ಭಿಣ್ಯಃ. ಗರ್ಭಿಣಿ ಹೆಂಗಸರು ಈ ಮಂತ್ರವನ್ನು ಕೇಳಬಾರದು. ವಾಸ್ತವವಾಗಿ ಪುರುಷನಲ್ಲೇ ಮೊಟ್ಟ ಮೊದಲು ಗರ್ಭವು ಉಂಟಾಗುತ್ತದೆ. ಯಾವುದನ್ನು ರೇತಸ್ಸೆಂದು ಕರೆಯುತ್ತಾರೋ ಆ ವೀರ್ಯವು ಪುರುಷನ ಸರ್ವಾಂಗಗಳಿಂದ ಒಟ್ಟುಗೂಡಿ ಒಂದು ಕಡೆ ಸೇರಿದ ತೇಜಸ್ಸು ಅಥವಾ ಸಾರವೇ ಆಗಿದೆ. ಪುರುಷನು ತನ್ನಲ್ಲೇ ಶುಕ್ರರೂಪನಾದ ಆತ್ಮವನ್ನು ಅಂತರಾಳದಲ್ಲಿ ಧರಿಸಿರುತ್ತಾನೆ. ಯಾವಾಗ ಆ ವೀರ್ಯವನ್ನು ಆ ವೀರ್ಯರೂಪವಾದ ಆತ್ಮವು ಪುರುಷ ಶರೀರದಿಂದ ಹೊರಕ್ಕೆ ಬಂದು ಸ್ತ್ರೀ ದೇಹವನ್ನು ಸೇರುವುದೋ ಅದೇ ಪ್ರಥಮ ಜನ್ಮ. ದ್ವಿತೀಯಾಧ್ಯಾಯ ದ್ವಿತೀಯ ಖಂಡ. ಸ್ತ್ರೀಯು ತನ್ನ ಅವಯವಗಳು ತನ್ನ ಶರೀರ ಭಾಗವಾಗಿ ಭಾವಿಸಿದಂತೆ ಆ ವೀರ್ಯವನ್ನು ಸಹ ಒಂದು ಭಾಗವಾಗಿ ಸ್ತ್ರೀಯು ತಾದಾತ್ಮ್ಯವನ್ನು ಹೊಂದುತ್ತಾಳೆ. ಸ್ತನಗಳು ಮುಂತಾದವುಗಳು ಹೇಗೆ ಶರೀರದ ಒಂದು ಭಾಗವಾಗಿದೆ ಎಂಬುದು ತಾತ್ಪರ್ಯವೋ, ಆದ್ದರಿಂದಲೇ ಈ ಸ್ತ್ರೀಯನ್ನು ಆ ವೀರ್ಯವು ಬಾಧೆಗೀಡು ಮಾಡುವುದಿಲ್ಲ. ನಿಜವಾದ ಅಂಗಗಳು ಯಾವ ರೀತಿಯಾಗಿ ದೇಹದ ವಿಭಾಗಗಳಾಗಿ ಶರೀರಕ್ಕೆ ತೊಂದರೆ ಕೊಡುವುದಿಲ್ಲವೋ ಹಾಗೆಯೇ ಆ ಪುರುಷ ವೀರ್ಯವು ಕೂಡ ಸ್ತ್ರೀಯ ಶರೀರವನ್ನು ತೊಂದರೆಗೀಡು ಮಾಡುವುದಿಲ್ಲ. ಅದು ಸ್ತನಗಳಂತೆಯೇ ಬೆಳೆಯುತ್ತದೆ, ಆದರೆ ಕರುವಿನಂತೆ ಅಲ್ಲ, ಕುರುವಿನಂತೆ ಅಲ್ಲ.
ಆ ಸ್ತ್ರೀ ಪತಿಯ ಆತ್ಮರೂಪವಾದ ಪುತ್ರನನ್ನು ಗರ್ಭದಲ್ಲಿದ್ದಾನೆಂದು ಗ್ರಹಿಸಿ ಪ್ರೇಮದಿಂದ ಬೆಳೆಸುತ್ತಾಳೆ. ಗರ್ಭದಲ್ಲಿರುವ ಪತಿಯ ಆತ್ಮವನ್ನು ಪೋಷಿಸುತ್ತಿರುವ ಆ ಸ್ತ್ರೀ ಅಧಿಕವಾಗಿ ಶೋಷಣೆಗೊಳಗಾಗಬೇಕಾಗಿದೆ. ಪೋಷಣೆ ಸಾರಿ ಕ್ಷಮಿಸಿ ಪೋಷಣೆಗೊಳಗಾಗಬೇಕಾಗಿದೆ. ಸ್ತ್ರೀಯು ಆ ಗರ್ಭಸ್ಥ ಪಿಂಡವನ್ನು ಧರಿಸುತ್ತಿರುವಳು. ಆ ಗರ್ಭಸ್ಥ ಶಿಶುವಿನ ತಂದೆ ಶಿಶುವಿನ ಜನನಕ್ಕೆ ಮುನ್ನ ಅನಂತ ಆನಂತರವೂ ಸಹ ಹಲವು ರೀತಿಯ ಸಂಸ್ಕಾರಗಳೊಂದಿಗೆ ವಿಶೇಷ ರೀತಿಯಲ್ಲಿ ಪೋಷಿಸುತ್ತಿದ್ದಾನೆ. ಆತ ಯಾವ ಕಾರಣಕ್ಕಾಗಿ ಪುತ್ರ ಜನ್ಮಕ್ಕೆ ಮೊದಲೇ ಪೋಷಿಸಲ್ಪಡುತ್ತಾನೋ ಆ ಕಾರಣದಿಂದಲೇ ತನ್ನನ್ನು ತಾನೇ ಪೋಷಿಸಿಕೊಳ್ಳುತ್ತಾನೆ. ಆ ಪ್ರಜಾ ಸಂತತಿ ವೃದ್ಧಿಗಾಗಿ ಈ ರೀತಿಯಾಗಿ ಮಾಡುತ್ತಾನೆ. ಈ ವಿಧವಾಗಿ ಈ ಜನರು ವೃದ್ಧಿಯಾಗುತ್ತಾರಲ್ಲವೇ, ಅದು ಈ ಆತ್ಮದ ದ್ವಿತೀಯವಾದ ಜನ್ಮ. ದ್ವಿತೀಯಾಧ್ಯಾಯ ತೃತೀಯ ಖಂಡ. ಪುತ್ರ ರೂಪದಲ್ಲಿರುವ ಆ ತಂದೆಯ ಆತ್ಮವು ಸತ್ಕರ್ಮಾನುಷ್ಠಾನಗಳ ನಿಮಿತ್ತವಾಗಿ ಗೃಹದಲ್ಲಿ ತಂದೆಯ ಸ್ಥಾನದಲ್ಲಿ ಪ್ರತಿನಿಧಿಯಾಗಿ ಪ್ರತಿಷ್ಠಾಪಿಸಲ್ಪಡುತ್ತಿದ್ದಾನೆ ಮತ್ತು ಇತರವಾದ ಆತ್ಮವು ತನ್ನ ಪೂರ್ಣ ಯಶಸ್ಸನ್ನು ಹೊಂದಿ ಕೃತಕೃತ್ಯವಾಗಿ ಈ ಲೋಕವನ್ನು ಬಿಡುವನು. ಆತನು ಈ ಲೋಕದಿಂದ ಹೋಗುತ್ತಲೇ ಮತ್ತೆ ಜನ್ಮವನ್ನು ಹೊಂದುತ್ತಾನೆ. ಇದು ಮತ್ತೆ ಮೂರನೆಯ ಜನ್ಮ. ಈ ರೀತಿಯಾಗಿ ಮಹರ್ಷಿ ಹೇಳುತ್ತಿದ್ದಾನೆ. ದ್ವಿತೀಯಾಧ್ಯಾಯ ಚತುರ್ಥ ಖಂಡ. ಮಾತೃಗರ್ಭದಲ್ಲಿ ವಾಸ ಮಾಡುತ್ತಾ ನಾನು ಈ ಸಕಲ ದೇವತೆಗಳ ಜನ್ಮ ವೃತ್ತಾಂತವನ್ನು ತಿಳಿದುಕೊಂಡೆನು. ಮೊದಲಿಗೆ ತತ್ವಜ್ಞಾನವೇರ್ಪಡುವ ಮುನ್ನ ಲೋಹಮಯವಾದ ಅನೇಕ ಮೊಳೆಗಳು ನನ್ನನ್ನು ರಕ್ಷಿಸುತ್ತಿದ್ದವು. ತತ್ವಜ್ಞಾನ ಪ್ರಾಪ್ತಿಯಾದ ನಂತರ ಹದ್ದಿನಂತೆ ವೇಗವಾಗಿ ಅವುಗಳನ್ನು ಭೇದಿಸಿಕೊಂಡು ತಿರುಗುತ್ತಾ ಹೊರಕ್ಕೆ ಬಂದೆ ಎಂದು ಗರ್ಭದಲ್ಲೇ ಶಯನಿಸಿದ್ದ ವಾಮದೇವ ಮಹರ್ಷಿ ಇದರ ವಿವರಗಳನ್ನು ವರ್ಣಿಸಿ ಹೇಳಿದ. ಬ್ರಹ್ಮಜ್ಞಾನಿಯಾದ ವಾಮದೇವ ಮಹರ್ಷಿ ಈ ರೀತಿಯಾಗಿ ದೇಹನಾಶದ ಕಾರಣಕ್ಕಾಗಿ ಮೇಲಕ್ಕೆ ಹಾರಿ ಆ ಸ್ವರ್ಗಲೋಕದಲ್ಲಿ ಸಕಲ ಭೋಗಗಳನ್ನು ಅನುಭವಿಸಿ ಅಮೃತತ್ವವನ್ನು ಶಾಶ್ವತವಾಗಿ ಹೊಂದಿದ. ದ್ವಿತೀಯಾಧ್ಯಾಯ ಸಮಾಪ್ತವಾಯಿತು. ತೃತೀಯಾಧ್ಯಾಯ ಯಥಾಸ್ಥಾನಂತು ಗರ್ಭಿಣ್ಯಃ.
ಗರ್ಭಿಣಿಯರು ಅವರವರ ಸ್ಥಾನಗಳಿಗೆ ಬರಬಹುದು. ಅಂದರೆ ಈ ನಂತರ ಗರ್ಭಿಣಿ ಸ್ತ್ರೀಯರು ಶ್ರವಣವನ್ನು ಮಾಡಬಹುದು. ಆತ್ಮವೆಂದು ನಾವು ಯಾರನ್ನು ಉಪಾಸಿಸುತ್ತಿದ್ದೇವೆಯೋ ಆ ಆತ್ಮ ಎಂತಹವನು? ಯಾವುದರಿಂದ ರೂಪವನ್ನು ನೋಡುತ್ತಿರುವನೋ, ಯಾವುದರಿಂದ ಶಬ್ದವನ್ನು ಕೇಳುತ್ತಿದ್ದಾನೋ, ಯಾವುದರಿಂದ ವಾಸನೆಯನ್ನು ಗ್ರಹಿಸುತ್ತಿದ್ದಾನೋ, ಯಾವುದರಿಂದ ಬಾಯಿಂದ ಮಾತನಾಡುತ್ತಿದ್ದಾನೋ, ಯಾವುದರಿಂದ ರುಚಿ ಅರುಚಿ ಎಂದು ತಿಳಿಯುತ್ತಾನೋ, ಅವನ ಆತ್ಮವು ಯಾವ ಕಾರಣದಿಂದ ವಾಕನ್ನು ವಿವರಿಸುತ್ತಿದ್ದಾನೋ, ಯಾವ ಕಾರಣದಿಂದ ಮಧುರ ಮಧುರೇತರ ವಸ್ತುಗಳನ್ನು ಗುರುತಿಸುತ್ತಿದ್ದಾನೋ ಅಂತಹ ಶ್ರುತಿ ಪ್ರತಿಪಾದಿತ ಆತ್ಮದಲ್ಲಿ ನಿನ್ನ ಆತ್ಮ ಯಾರು? ಈ ಹೃದಯ, ಈ ಮನಸ್ಸು, ಈ ಚೇತನತ್ವ, ಈಶ್ವರತ್ವ, ಸಮಸ್ತ ವಿವೇಕ, ತದ್ವಿ ತದ್ಜ್ಞಾನ, ಶಾಸ್ತ್ರಜ್ಞಾನ, ಸಕಲವನ್ನೂ ಅರಿತಂತಹ ಜ್ಞಾನ, ಧೈರ್ಯ, ಮನನ, ಮನೋದಾರ್ಢ್ಯ, ಸ್ಮರಣೆ, ರೂಪಾದಿಗಳನ್ನು ವಿಕಲ್ಪವಾಗಿ ಹೊಂದುವುದು, ನಿಶ್ಚಯ, ಪ್ರಾಣವೃತ್ತಿ, ಆಸೆ, ಸ್ವಾಧೀನತೆ ಎನ್ನುವುದೆಲ್ಲವೂ ಪ್ರಜ್ಞಾನದ ಹೆಸರುಗಳೇ, ನಾಮಗಳೇ ಆಗಿರುತ್ತವೆ. ಆ ಪ್ರಜ್ಞಾನವೇ ಆತನೇ ಬ್ರಹ್ಮ, ಆತನೇ ಇಂದ್ರ, ಆತನೇ ಪ್ರಜಾಪತಿ. ಈ ದೇವತೆಗಳೆಲ್ಲರೂ ಆತನೇ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶವೆನ್ನುವ ಪಂಚಭೂತಗಳು, ಅಲ್ಪವಾದ ಜಂತುಗಳು, ಬೀಜಗಳು, ಉಳಿದ ಸ್ಥಾವರ ಜಂಗಮಗಳು, ಅಂಡಜಗಳು, ಜರಾಯುಜಗಳು, ಸ್ವೇದಜಗಳು, ಉದ್ಭಿಜಗಳು ಅಂದರೆ ಜಂಗಮಗಳು, ಸ್ಥಾವರಗಳು. ಸ್ಥಾವರಗಳು ಎಂದರೆ ಕದಲದೆ ನಿಂತ ಬೆಟ್ಟ, ಗುಡ್ಡ, ಮರ ಇತ್ಯಾದಿಗಳು. ಜಂಗಮಗಳು ಎಂದರೆ ಚಲಿಸುವ ಜೀವಿಗಳು. ಅಂಡಜಗಳು ಎಂದರೆ ಮೊಟ್ಟೆಯೊಡೆದು ಬರುವ ಪ್ರಾಣಿಗಳು. ಜರಾಯುಜಗಳು ಎಂದರೆ ಗರ್ಭದಿ ಗರ್ಭವನ್ನು ಸೀಳಿ ಹೊರಗೆ ಬರುವ ಜೀವಿಗಳು. ಸ್ವೇದಜಗಳು ಎಂದರೆ ತೇವಾಂಶದಲ್ಲಿ ಹುಟ್ಟುವ ಕ್ರಿಮಿ ಕೀಟಕಾದಿಗಳು. ಉದ್ಭಿಜಗಳು ಉದ್ಭಿಜ್ಜಗಳು ಎಂದರೆ ಭೂಮಿಯನ್ನು ಸೀಳಿ ಮೇಲೆ ಬರುವ ಗಿಡಮರಗಳೇ ಮುಂತಾದವುಗಳು. ಕುದುರೆ, ಹಸು, ಆನೆ, ಮನುಷ್ಯ ಇವೇ ಅಲ್ಲದೆ ಜಂಗಮಗಳಾದ ಪ್ರಾಣವಿಲ್ಲದಿರುವುದರಗಳಲ್ಲೂ ಪಕ್ಷಿಗಳು ಮತ್ತಿತರ ಸ್ಥಾವರಗಳೆಲ್ಲವೂ ಅಪ್ರಜ್ಞಾನೇತ್ರವೇ.
ಪ್ರಜ್ಞಾನದಿಂದಲೇ ವಿಕಸಿತವಾದಂತಹವುಗಳು. ಲೋಕಗಳು ಪ್ರಜ್ಞಾನೇತ್ರವಾಗಿಯೇ ಇವೆ. ಪ್ರಜ್ಞಾನವನ್ನೇ ಆಧಾರವಾಗಿ ಹೊಂದಿರುವಂತಹುದು. ಪ್ರಜ್ಞಾನವೇ ಬ್ರಹ್ಮ, ಪ್ರಜ್ಞಾನವೇ ಬ್ರಹ್ಮ. ಸ್ಥಾವರ ಜಂಗಮಾತ್ಮಕವಾದ ಪ್ರಪಂಚವೆಲ್ಲವೂ ಈ ಪ್ರಜ್ಞಾನರೂಪಿ ಬ್ರಹ್ಮವೇ. ಶಿಲಾದಿ ಸ್ಥಾವರಗಳು, ಪಕ್ಷಿಗಳು ಮತ್ತಿತರ ಸಮಸ್ತ ಜೀವಿಗಳು ಆ ಬ್ರಹ್ಮವಾಗಿಯೇ ಇವೆ. ಸಮಸ್ತವೂ ಪ್ರಜ್ಞಾನೇತ್ರವು. ಸಮಸ್ತವೂ ಪ್ರಜ್ಞಾನದಲ್ಲಿ ಸ್ಥಾಪಿತವಾಗಿದೆ. ಲೋಕವೆಲ್ಲವೂ ಪ್ರಜ್ಞಾನೇತ್ರ ಪ್ರಜ್ಞೆಯೇ ಪ್ರತಿಷ್ಠಾಪಿಸಲ್ಪಟ್ಟಿರುವಂತಹುದು. ಪ್ರಜ್ಞಾನವೇ ಬ್ರಹ್ಮ. ಈ ಪ್ರಜ್ಞಾನ ರೂಪನಾದ ಪರಮಾತ್ಮನಿಂದ ಆ ವಾಮದೇವನು ಈ ಜಗತ್ತಿನಿಂದ ಹೊರಟು ಆ ಸ್ವರ್ಗಲೋಕದಲ್ಲಿ ಸಮಸ್ತವಾದ ಮನೋವಾಂಛನೆಗಳನ್ನು ಅನುಭವಿಸಿ ಅಮೃತ ಸ್ವರೂಪನಾದನು, ಅಮೃತ ಸ್ವರೂಪನಾದನು. ಇಲ್ಲಿಗೆ ಐತರೇಯೋಪನಿಷತ್ತು ಸಂಪನ್ನಗೊಂಡಿತು. ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.